ಶತ್ರುಕಾಟ, ಭಯ, ಮಾಟಮಂತ್ರದ ತೊಂದರೆ ಇದ್ದರೆ ಆಂಜನೇಯ ಸ್ವಾಮಿಗೆ ಬೆನಕ ಅಮಾವಾಸ್ಯೆ ಎಂದು ಇದೊಂದು ಪುಟ್ಟ ಕೆಲಸ ಮಾಡಿ. ನಮಸ್ಕಾರ ಎಲ್ರಿಗೂ. ಶ್ರಾವಣ ಮಾಸದ ಕೊನೆಯಲ್ಲಿ ಬರುವಂಥ ಅಮಾವಾಸ್ಯೆಯನ್ನು ನಾವು ಬೆನಕ ಅಮಾವಾಸ್ಯೆ ಅಂತ ಕರಿತೀವಿ. ನಮ್ಮ ಸನಾತನ ಧರ್ಮದಲ್ಲಿ ಅಮಾವಾಸ್ಯೆಯ ದಿನವನ್ನು ಅತ್ಯಂತ ಪ್ರಮುಖ ಎಂದು ಹೇಳಲಾಗುತ್ತೆ. ಇಂದು ಪೂರ್ವಜರನ್ನು ಸ್ಮರಿಸಬೇಕು. ಗಂಗಾ ಸ್ನಾನ, ಪೂರ್ವಜರನ್ನು ಸ್ಮರಿಸುವುದು, ಮನೆ ದೇವರ ಪೂಜೆ, ನೈವೇದ್ಯ ಸಲ್ಲಿಸುವುದು ಅತ್ಯಂತ ಶ್ರೇಯಸ್ಕರ ಎಂದು ಹೇಳಲಾಗಿದೆ. ಈ ಅಮಾವಾಸ್ಯೆಗಳಲ್ಲಿ ಯಾವುದೇ ಮಂಗಳಕರ ಕೆಲಸಗಳನ್ನು ಮಾಡಬಾರ್ದು ಅಂತ ನಂಬಿಕೆ ಕೂಡ ಇದೆ. ಆದರೆ ಗುರುದೀಕ್ಷೆ, ಮಂತ್ರದೀಕ್ಷೆ, ಗುರುಗಳ ಆಶೀರ್ವಾದ ಪಡೆಯಬಹುದು. ಇನ್ನು ಅಮಾವಾಸ್ಯೆಯ ತಿಥಿಗಳ ಬಗ್ಗೆ ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಕೆಲವೊಂದು ತಂತ್ರಗಳನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಮಾಟ ಮಂತ್ರದ ಪ್ರಯೋಗ ಆಗಿದ್ದರೆ, ಯಾರ್ದಾದ್ರೂ ಕಣ್ಣು ದೃಷ್ಟಿ ಇದ್ದರೆ, ನಿಮ್ಮ ಏಳಿಗೆ ಆಗ್ತಾ ಇಲ್ಲ ಅಂತೇಳಿದ್ರೆ ಕಪ್ಪು ಜೀರಿಗೆ ಮತ್ತು ಕರಿಮೆಣಸು ಅಂದರೆ ಕಾಳು ಮೆಣಸಿಂದ ನೀವೊಂದು ಚಿಕ್ಕ ಪರಿಹಾರ ಮಾಡ್ಕೋಬೋದು. ಮೊದಲಿಗೆ ನೀವು ಕಪ್ಪು ಜೀರಿಗೆ ಮತ್ತು ಕಾಳು ಮೆಣಸನ್ನ ಮನೆಗೆ ತನ್ನಿ. ಇದು ನಿಮಗೆ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ. ಅದು ಇಲ್ಲ ಅಂತೇಳಿದ್ರೆ ಕಪ್ಪು ಜೀರಿಗೆ ಗ್ರಂಥಿ ಅಂಗಡೀಲಿ ಕೂಡ ಸಿಗುತ್ತೆ. ನೀವು ತಂದಂತಹ ಕಾಳುಮೆಣಸು ಮತ್ತು ಕಪ್ಪು ಜೀರಿಗೆನ ಒಂದು ಇಡಿಯಷ್ಟು, ಅಂದರೆ ನಾವು ಕೈಲಿ ಹಿಡ್ಕೊಂಡಾಗ ಒಂದು ಇಡಿಯಷ್ಟು ನೀವು ಎಡಗೈಲೇ ಹಿಡ್ಕೋಬೇಕು. ಅದನ್ನ ಎಡಗೈಲಿ ಹಿಡ್ಕೊಂಡು ಒಂದು ಚಿಕ್ಕ ಚಿಕ್ಕ ಪ್ಲೇಟ್ಗಳು ಅಥವಾ ಬಟ್ಲುಗಳಿಗೆ ಹಾಕಿ ಇಡ್ಬೋದು. ಅದಿಲ್ಲ ಅಂತೇಳಿದ್ರೆ ಒಂದು ಪೇಪರ್ಗೆ ಹಾಕಿ ಇಡಿ, ಪರವಾಗಿಲ್ಲ. ನೀವು ಒಂದು ಇಡೀ ಕಾಳುಮೆಣಸು ಮತ್ತು ಜೀರಿಗೆನ ಏನು ತಟ್ಟೆಯಲ್ಲಿ ಅಥವಾ ಪೇಪರಲ್ಲಿ ಹಾಕಿರ್ತೀರ, ಅದನ್ನ ನಿಮ್ಮ ಮನೇಲಿ ಎಷ್ಟು ಕೋಣೆಗಳಿದೆ ಅಷ್ಟೂ ಕೋಣೆಗಳಲ್ಲೂ ಒಂದೊಂದು ಇಡೀ ಮೆಣಸು ಮತ್ತು ಜೀರಿಗೆ ಇಡಬೇಕು. ನೀವು ಅದನ್ನ ಒಂದು ರೂಮಲ್ಲಿಟ್ಟು ಇನ್ನೊಂದು ರೂಮಲ್ಲಿ ಇಡೋದಿರೋದು, ಅಡುಗೆ ಮನೇಲಿ ಇಟ್ಟರೆ ಹಾಲಲ್ಲಿ ಇಡೋದಿರೋದು, ಈ ಥರದ್ದೆಲ್ಲ ಮಾಡಬಾರ್ದು. ಹಾಲು, ಅಡುಗೆ ಮನೆ, ಆಮೇಲೆ ಮನ್ಕೊಳ್ಳೋ ಬೆಡ್ರೂಮಲ್ಲಿರ್ಬೋದು, ಪ್ರತಿಯೊಂದು ವರಂಡ ಇರ್ಬೋದು, ಪ್ರತಿಯೊಂದು ಕಡೆಯೂ ನೀವು ಒಂದೊಂದು ಇಡೀ ಕಪ್ಪು ಜೀರಿಗೆ ಮತ್ತು ಮೆಣಸನ್ನ ಒಂದು ತಟ್ಟೆಲಿ ಹಾಕಿ ಇಡಬೇಕು. ಇದು ನೀವು ಒಂದು ತಾಸಿನವರೆಗೆ ಇಡಬೇಕು. ಅಂದರೆ 1 ಗಂಟೆಗಳ ಕಾಲ ಅದು ಆ ರೂಮಲ್ಲೇ ಇರಬೇಕು. ಹೀಗೆ ಇಡೋದ್ರಿಂದ ಕಪ್ಪು ಜೀರಿಗೆಗಾಗಲಿ ಅಥವಾ ಕಾಳು ಮೆಣಸಿಗಾಗಲಿ ಅಲ್ಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತೆ ಅದನ್ನ ಹೀರ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದೆರಡೂ ಕೂಡ ನೆಗೆಟಿವ್ ಎನರ್ಜಿನ ಬಂಧಿಸ್ತಾ ಇರುತ್ತೆ. ಅದಾದ ನಂತರ ನೀವು ಅದು ಏನು ಇಟ್ಟಿರ್ತೀರ ಎಲ್ಲ ರೂಮ್ಗಳಲ್ಲೂ ಅದನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿ. ಒಂದು ಬಟ್ಲಲ್ಲಿ ಹಾಕಿ ಅಥವಾ ನೀವು ಸಾಂಬ್ರಾಣಿ ಹಾಕ್ತೀರಲ್ಲ ಆ ಥರದ್ರಲ್ಲೆಲ್ಲ ಹಾಕಿ ತೆಂಗಿನ ಚಿಪ್ಪು ಬೆಂಕಿ ಮಾಡ್ಕೊಳ್ಳಿ. ಅದೀಗ ನಾವು ಸಾಂಬ್ರಾಣಿ ಲೋಬನ ಕೊಡ್ತೀವಲ್ಲ, ಅದೇ ಥರ ಸಾಂಬ್ರಾಣಿ ಹೊಗೆಗೆ ಹೆಂಗೆ ಕೆಂಡ ಮಾಡ್ತೀವಿ ಆ ಥರ ಮಾಡ್ಕೋಬೇಕು. ತೆಂಗಿನ ಚಿಪ್ಪಿನ ಕೆಂಡ ಆದರೆ ಅಥವಾ ಕೆಂಡ ಮಾಡ್ಕೊಂಡು ಇದೆಲ್ಲ ಮುಗಿದ್ರೆ ನೀವು ಈ ಜೀರಿಗೆ ಮತ್ತು ಮೆಣಸನ್ನ ಅದರೊಳಗೆ ನಿಮ್ಮ ಮನೆ ಬಾಗಿಲಿನ ಹೊರಗಡೆ ಸುಡಬೇಕು. ಅದು ಒಂಥರ ಕಂಟು ಬರುತ್ತೆ. ಪ್ರತಿ ಅಮಾವಾಸ್ಯೆಗೆ ನೀವು ಈ ಕಾರ್ಯನ ಮಾಡ್ಬೋದು. ಪ್ರತಿ ತಿಂಗಳು ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು 3 ತಿಂಗಳಿಗೆ ಒಂದು ಸರಿ ಆದರೂ ನೀವು ಈ ಥರ ಮಾಡ್ಕೊಂಡು ಬಂದರೆ ನಿಮ್ಮ ಮನೆ ಮೇಲಾಗಿರೋಂಥ ಮಾಟಮಂತ್ರದ ಪ್ರಯೋಗ ಆಗಲಿ ಅಥವಾ ಕಣ್ಣು ದೃಷ್ಟಿ ಪ್ರಯೋಗ ಆಗಲಿ ಇದ್ಯಾವುದು ಎಲ್ಲ ಕ್ಷೀಣಿಸ್ತಾ ಹೋಗುತ್ತೆ. ಆದ್ದರಿಂದ ನೀವು ಇದೊಂದು ಪ್ರಯೋಗನ ಮಾಡ್ಕೊಳ್ಳಿ, ಮತ್ತು ನಿಮಗೆ ಒಂದು ಅನುಕೂಲ ಆಗುತ್ತೆ. ಅಂದರೆ ನಿಮ್ಮ ಜೀವನದಲ್ಲೂ ಸ್ವಲ್ಪ ಏಳಿಗೆ ಬರುತ್ತೆ. ನಂತರ ಇನ್ನೊಂದು ತಂತ್ರ ಕೂಡ ಇದೆ. ಬೆನಕ ಅಮಾವಾಸ್ಯೆ ಶನಿವಾರ ಬಂದಿದೆ. ಆದ್ದರಿಂದ ನೀವು ಪ್ರತಿ ಅಮಾವಾಸ್ಯೆಗೂ ಇದನ್ನ ಮಾಡ್ಕೋಬೋದು. ಬಟ್ ಈ ಸರಿ ಶನಿವಾರ ಬಂದಿದೆ. ನೀವು ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿದ ನಂತರ ಮನೆ ದೇವ್ರ ಪೂಜೆ ಎಲ್ಲ ಮಾಡಿ ನಂತರ ಅರಳಿ ಮರಕ್ಕೆ ಒಂದು ಶುದ್ಧವಾದ ನೀರು ಅರ್ಪಿಸಿ. ಅರಳಿ ಮರಕ್ಕೆ ನೀವು ನೀರು ಅರ್ಪಿಸಿದ ನಂತರ ವೀಳ್ಯದೆಲೆ ತಾಂಬೂಲ ಸಮೇತ ಬಾಳೆಹಣ್ಣೆಲ್ಲ ಇಟ್ಟು ಆ ಮರಕ್ಕೆ 9 ಸುತ್ತು ಹಸಿ ದಾರ ಅಥವಾ ಸಪ್ಪೆ ಅಥವಾ ಹೂವು ಕಟ್ಟೋ ದಾರ ಅಂತಲೂ ಕೂಡ ಕರೀತಾರೆ ಕೆಲವೊಬ್ಬರು. ಅದನ್ನ ನೀವು 9 ಸುತ್ತು ಸುತ್ತಬೇಕು. ಸುತ್ತಿ ಆದಮೇಲೆ ಅಲ್ಲಿ ಪೂಜೆ ಮಾಡಿ 9 ಪ್ರದಕ್ಷಿಣೆಗಳನ್ನ ಹಾಕಿ. ಇದರಿಂದ ಏನು ನಿಮಗೆ ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ, ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಜ್ಯೇಷ್ಠ ಲಕ್ಷ್ಮಿ, ಆಮೇಲೆ ಲಕ್ಷ್ಮೀ ದೇವರ ಆವಾಸ ಸ್ಥಾನ ಇರುತ್ತೆ. ಆದ್ದರಿಂದ ಅವರ ಆಶೀರ್ವಾದ ಜೊತೆಗೆ ನಿಮಗೆ ಶತ್ರುಕಾಟದಿಂದ ಮುಕ್ತಿ ದೊರೆಯುತ್ತೆ. ಜೊತೆಗೆ ನಿಮಗೆ ಬೇರೆ ಬೇರೆ ಏನಾದರೂ ಸಮಸ್ಯೆ ಇದ್ದರೆ, ಮಕ್ಕಳಾಗದಿರೋ ಸಮಸ್ಯೆ ಇದ್ದರೆ ಇದನ್ನೂ ಕೂಡ ನಾವಿಲ್ಲಿ ಇದರಿಂದ ಪರಿಹಾರ ಮಾಡ್ಕೋಬೋದು. ಹಾಗೆ ಅರಳಿ ಮರದ ಕೆಳಗೆ ನೀವು ದಾನವನ್ನು ಮಾಡೋದ್ರಿಂದ, ಅಂದರೆ ಬ್ರಾಹ್ಮಣನಿಗೆ ದಾನವನ್ನು ಮಾಡೋದ್ರಿಂದ, ಬ್ರಾಹ್ಮಣ ಅಂದರೆ ಜಾತಿ ಲೆಕ್ಕದಲ್ಲಿ ತಗೋಬೇಡಿ, ಯಾರು ಈ ಜಪತಪಗಳನ್ನ ಮಾಡಿ ಸಿದ್ಧಿ ಮಾಡ್ಕೊಂಡಿರ್ತಾರಲ್ಲ ಅವ್ರನ್ನ ನಾವು ಬ್ರಾಹ್ಮಣ ಅಂತ ಕರಿತೀವಿ. ಅವರಿಗೆ ನೀವು ನಿಮ್ಮ ಕೈಲಾದಷ್ಟು ದಕ್ಷಿಣೆ ಸಹಿತ ತಾಂಬೂಲ ಜೊತೆಗೆ ಕೆಲವೊಂದು ಹಣ್ಣುಗಳು, ಕಾಳು, ಬೇಳೆ ಈ ಥರದ್ದೆಲ್ಲ ಏನಾದರೂ ದಾನ ಕೊಟ್ಟರೆ ಒಳ್ಳೆಯದು. ಅದೇನೂ ಆಗಿಲ್ಲ ಅಂತ ಹೇಳಿದ್ರೆ ಬಾಳೆಹಣ್ಣು, ತಾಂಬೂಲ ಮತ್ತು ನಿಮ್ಮ ಶಕ್ತಿಯ ಅನುಸಾರ ಅವರಿಗೆ ಕಾಣಿಕೆ ಇಟ್ಟು ದಾನ ಮಾಡಿ ಅವರಿಂದ ಆಶೀರ್ವಾದ ಪಡ್ಕೊಳ್ಳಿ. ಇದರಿಂದ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದನ್ನ ನೀವು ಪ್ರತಿ ಶನಿವಾರ ಕೂಡ ಮಾಡ್ಬೋದು ಅಥವಾ ಅಮಾವಾಸ್ಯೆಗಳಲ್ಲಿ ಕೂಡ ಮಾಡ್ಬೋದು. ಒಂದೇ ಅಮಾವಾಸ್ಯೆಗೆ ಮಾಡಬೇಕು ಅನ್ನೋದೇನು ರೂಲ್ಸ್ ಇಲ್ಲ. ಬೆನಕ ಅಮಾವಾಸ್ಯೆ ಎಂದು ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ ಬಿಲ್ವಾರ್ಚನೆ ಮಾಡಿಸಿದ್ರೆ ಇದರಿಂದ ಶಿವನ ಅನುಗ್ರಹವಾಗುತ್ತೆ. ಹಾಗೆ ನಿಮ್ಮ ಮನೇಲಿ ಅಥವಾ ನಿಮಗೆ ಭಯ, ಕೋಪ, ಶತ್ರುಕಾಟ, ಆಮೇಲೆ ಶನಿ ಮಹಾತ್ಮನ ಪಂಚಮ ಶನಿ, ಅಷ್ಟಮ ಶನಿ, ಷಷ್ಟಮ ಶನಿ, ಸಾಡೆ ಸಾತಿ ಈ ಥರ ಏನಾದರೂ ನಡೀತಾ ಇದ್ದರೆ ಆಂಜನೇಯ ದೇವಸ್ಥಾನದಲ್ಲಿ ಎಳ್ಳು ಬತ್ತಿ ಹಚ್ಬೋದು ಅಥವಾ ಶನಿ ಮಹಾತ್ಮನಿಗೆ ಕೂಡ ಎಳ್ಳು ಬತ್ತಿ ಹಚ್ಬೋದು. ಆಂಜನೇಯನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿ ಹಚ್ಚಿ ಆಂಜನೇಯನ ದರ್ಶನ ಮಾಡಿ ಅಲ್ಲಿ ಸಿಗುವಂತಹ ಸಿಂಧೂರ ತಿಲಕವನ್ನು ನೀವು ಹಣೆಗೆ ಧರಿಸೋದ್ರಿಂದ ನಿಮಗೆ ನಾನು ಈಗೇನೆಲ್ಲ ತೊಂದರೆಗಳು ಹೇಳಿದೆ ಆ ಥರ ಸಮಸ್ಯೆಗಳಿಂದ ಪ್ರಭಾವ ಕಡಿಮೆ ಆಗುತ್ತೆ, ತೊಂದರೆ ಕಡಿಮೆ ಆಗೋಲ್ಲ. ಯಾಕೆ ಅಂತ ಹೇಳಿದ್ರೆ ಸಾಡೆ ಸಾತು, ಆಮೇಲೆ ಷಷ್ಟಮ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಇವೆಲ್ಲ ತೊಂದರೆಗಳಿಂದ ಕಡಿಮೆ ಮಾಡಬಹುದು. ಇದನ್ನ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆಂಜನೇಯನ ಸಿಂಧೂರವನ್ನು ಹಣೆಗೆ ಧರಿಸೋದ್ರಿಂದ ಅಥವಾ ತಿಲಕ ಧಾರಣೆ ಮಾಡೋದ್ರಿಂದ ನಮಗೆ ಶತ್ರುನಾಶ ಆಗುತ್ತೆ, ಭಯ ದೂರ ಆಗುತ್ತೆ, ಕೋಪ ಕಡಿಮೆ ಆಗುತ್ತೆ. ಇದನ್ನ ನೀವು ಬೆನಕ ಅಮಾವಾಸ್ಯೆಯ ದಿನ ಮಾಡ್ಕೋಬೋದು. ಇನ್ನು ನಾವು ಪ್ರತಿ ಬಾರಿ ಹೇಳುವಂತೆ ದಾನಗಳನ್ನ ಮಾಡಬೇಕು. ದಾನಗಳನ್ನ ಮಾಡೋದ್ರಿಂದ ನಮ್ಮ ಪೂರ್ವ ಜನ್ಮದ ಪಾಪಕರ್ಮ ಆಗಲಿ ಅಥವಾ ಈ ಜನ್ಮದ ಪಾಪಕರ್ಮಗಳನ್ನ ನಾವು ಕಡಿಮೆ ಮಾಡ್ಕೋಬೋದು. ದಾನ ಮಾಡಬೇಕು ಅಂತೇಳಿದ್ರೆ ದುಡ್ಡೇ ಕೊಡಬೇಕು ಅಂತ ಏನಿಲ್ಲ. ಆಮೇಲೆ ಇರೋರಿಗೆ ದಾನ ಮಾಡಬಾರ್ದು, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ದಾನ ಮಾಡಬಾರ್ದು. ಅವರಿಗೆ ತಿನ್ನೋಕ್ಕೆ ಏನಾದ್ರು ವ್ಯವಸ್ಥೆ ಇಲ್ಲ, ಹಾಕೋಕ್ಕೆ ಬಟ್ಟೆ ವ್ಯವಸ್ಥೆ ಇಲ್ಲ ಅಂತೇಳಿದ್ರೆ ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ಕೊಡ್ಬೋದು. ಇರೋರ್ನೇನು ಕರೆದು ದಾನ ಮಾಡಬೇಡಿ ಯಾವತ್ತು. ನಿಮಗೆ ಈ ಪ್ರಾಣಿ ಪಕ್ಷಿಗಳಿಗೆ ತಿನ್ನೋಕ್ಕೆ ಆಗಲಿ ಬೇರೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೋದು. ಯಾಕೆಂತ ಹೇಳಿದ್ರೆ ಅವೆಲ್ಲ ದುಡಿದು ತಿನ್ನಲ್ಲ, ಆದ್ದರಿಂದ ನಾವು ಹಾಕಿದ್ದನ್ನೇ ತಿನ್ನುತ್ತೆ. ನೀವು ಪ್ರಾಣಿ ಪಕ್ಷಿಗಳನ್ನ ನೋಡ್ಕೋಬೋದು. ಆಮೇಲೆ ನಿರ್ಗತಿಕರಿಗೆ ಸಹಾಯ ಮಾಡ್ಬೋದು. ಇದು ನಿಮ್ಮನ್ನ ಯಾವಾಗಲೂ ಕಾವಲು ಕಾಯುತ್ತೆ, ನಿಮ್ಮ ರಕ್ಷಣೆ ಕೂಡ ಮಾಡ್ತಾ ಇರುತ್ತೆ. ಇನ್ನು ಅಮಾವಾಸ್ಯೆ ತಿಥಿಯನ್ನು ನೋಡೋದಾದರೆ ಆಗಸ್ಟ್ 22ನೇ ತಾರೀಕು ಶುಕ್ರವಾರ ಬೆಳಗ್ಗೆ 11:56 ಪ್ರಾರಂಭವಾಗಿ 23ನೇ ತಾರೀಕು ಅಂದರೆ ಶನಿವಾರ ಬೆಳಗ್ಗೆ 11:37 ಅಂತ್ಯವಾಗುತ್ತೆ. ನಂತರ ಪಾಡ್ಯ ಪ್ರಾರಂಭವಾಗುತ್ತೆ. ಈ ದಿನ ನಿಮಗೆ ಪರಿಜ ಯೋಗ ಮತ್ತು ಶಿವಯೋಗ ಎರಡೂ ಇರುತ್ತೆ. ಈ ಶಿವಯೋಗ ಇರೋದ್ರಿಂದ ಬಹಳ ವಿಶೇಷ ಬೆನಕ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಇದು ಅತ್ಯಂತ ಶಕ್ತಿಶಾಲಿ ಅಂತಲೇ ಹೇಳ್ಬೋದು. ಇನ್ನು ನಾನು ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ ಅಂತ ಹೇಳಿದೆ. ನೀವು ಪಂಚಾಮೃತ ಅಭಿಷೇಕನ ಶನಿವಾರ ಬೆಳಗ್ಗೆ ರಾಹುಕಾಲದಲ್ಲಿ ಮಾಡಿದ್ರೆ ತುಂಬ ವಿಶೇಷ ಫಲ ಕೊಡುತ್ತೆ. ಸಮಯ ನಿಮಗೆ ಬೆಳಗ್ಗೆ ಅಂದರೆ ಶನಿವಾರ ಬೆಳಗ್ಗೆ 9 ಗಂಟೆಯಿಂದ 10:30 ಇರುತ್ತೆ. ಹಾಗೆ ದಾನ ಮಾಡೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ ಅಂತ ಈಗಾಗಲೇ ತಿಳಿಸಿದ್ದೀನಿ, ಮತ್ತೆ ಮತ್ತೆ ರಿಪೀಟ್ ಆಗೋದು ಬೇಡ. ಧರ್ಮೋ ರಕ್ಷತಿ ರಕ್ಷಿತಃ. ನೀವು ಒಳ್ಳೆಯದನ್ನೇ ಮಾಡಿದ್ರೆ ನಿಮಗೆ ಒಳ್ಳೆಯದನ್ನೇ ಆಗುತ್ತೆ, ಧರ್ಮವೇ ನಿಮ್ಮನ್ನು ಕಾಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗೋದಿದ್ರೆ ಡಿಸ್ಲೈಕ್ ಮಾಡಿ.